ಸೀರೆ ಬೇಕು ಸೀರೆ ಬೇಕು ಅಂತ ಇದ್ರಲ್ಲ, ಈಗ ನಾನು ಸೀರೆ ಕೊಡ್ಸಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಹೇಳಿ?
ಎಲ್ಲಿ ಹೋಗೋಣ ರೀ?
ಸೀರೆ ನೇಯ್ಕರ ಹತ್ರನೇ ಹೋಗಿ ತಗೊಂಬರೋದು.
ಸೀರೆ ನೇಯ್ತಾರಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗಿ.
ಅಲ್ಲಿಗೆ ಕರ್ಕೊಂಡು ಹೋಗೋಣ. ಸರಿ, ಈಗ ನಾನು ನಿಮಗೋಸ್ಕರ ಒಂದು ಸೀರೆ ನೈಕರ್ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಬೆಸ್ಟ್ ಪ್ರಾಡಕ್ಟ್ ನೀವು ಮಾಡೋದ್ ಕಣ್ಣಾರೆ ನೋಡ್ಬಿಟ್ಟು ಅದನ್ನ ನಿಮಗೆ ಇಷ್ಟ ಬಂದಿದ್ದು ಆರಿಸ್ಕೋಬಹುದು ಅಫೋರ್ಡಬಲ್ ಪ್ರೈಸ್ಗೆ. ಸರಿ, ಹೋಗೋಣ?
ಆಯ್ತು, ನಡಿ.
ನಮ್ಮ ತಾಯಿಂದಿರು ಕೇಳಿದ್ರು ಅಂತ ತಡ ಮಾಡ್ದಲ್ಲಿ ನಾನು ಕರ್ಕೊಂಡೋಗಿದ್ದು ಅವ್ರನ್ನೆಲ್ಲ ದೊಡ್ಡಬಳ್ಳಾಪುರಕ್ಕೆ. ನಾನು ಇವ್ರನ್ನ ಕರ್ಕೊಂಡ್ಬಂದಿದ್ದು ಶ್ರೀ ಗಂಗಾಧರೇಶ್ವರ ಸಿಲ್ಕ್ ಸ್ಯಾರೀಸ್ಗೆ. ಅಲ್ಲೇ ತಯಾರಾಯ್ತಿರೋ ಸೀರೆಗಳು. ಈ ಮಗ್ಗ ನೋಡ್ ನಡ್ತಿಗೆ ನನಗೆ ನನ್ನ ಸ್ಕೂಲ್ ಡೇಸ್ ನೆನಪಾಯಿತು. 8ನೇ ಕ್ಲಾಸಲ್ಲಿ ಓದಿದ ಮಗ್ಗದ ಸಾಹೇಬ ಲೆಸನು ನೆನಪಾಯಿತು. ನಿಮಗೂ ನೆನಪಾಯ್ತು ಅಂದರೆ ಕಮೆಂಟ್ ಮಾಡಿ.
ಚೆನ್ನಾಗಿದೆ.
ಫ್ರೆಂಡ್ಲಿ ಓನರು, ಒಳ್ಳೆ ರೆಸ್ಪಾನ್ಸ್ ಕೂಡ ಚೆನ್ನಾಗಿತ್ತು. ಈ ಹೆಣ್ಮಕ್ಳು ಕೇಳೋ ಕ್ವಶನ್ ಇರುತ್ತಲ್ಲ, ಇದೇ ಕಲರಲ್ಲಿ ಬೇರೆ ಡಿಸೈನ್ ತೋರಿಸಿ, ಬೇರೆ ಡಿಸೈನಲ್ಲಿ ಇದೇ ಕಲರ್ ತೋರಿಸಿ ಅಂತ ಎಷ್ಟೇ ಕೇಳಿದ್ರು ಕೂಡ ಬೇಜಾರಿಲ್ದಲೇ ಎಲ್ಲ ಥರ ಟೈಪ್ ಸೀರೆ ತೋರಿಸಿದ್ರು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಕಡಿಮೆ ಬೆಲೆಗೆ ಸಖತ್ತಾಗಿರೋ ಸೀರೆಗಳನ್ನ ನೀವು ಹೋಗಿ ತಗೊಳ್ಳಿ. ಕೆಳಗಡೆ ಡಿಸ್ಕ್ರಿಪ್ಷನ್ಲಿ ಎಲ್ಲ ಅವ್ರ ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ. ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಬಂದಿರೋ ಸೀರೆ ತಗೊಳ್ಳಿ. 600 to 15,000 ಗಂಟ ಎಲ್ಲ ರೇಂಜ್ ಸೀರೆಗಳು ಇರುತ್ತೆ. ತಪ್ಪದೆ ವಿಸಿಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ.
ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.